ಬೇಕೇ ಬೇಕು, ಬೇಕೇ ಬೇಕು.
ಕೊಪ್ಪಳ ಜಿಲ್ಲಾ ಕೇಂದ್ರದ ಕೂಗಳತೆ ದೂರದಲ್ಲಿ ಬಲ್ಡೋಟಾ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್ ಕಂಪನಿ 1.5 ಕೋಟಿ ಟನ್ ಉತ್ಪಾದನಾ ಸಾಮರ್ಥ್ಯದ ಇಂಟಿಗ್ರೇಟೆಡ್ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡೋದಕ್ಕೆ ಮುಂದಾಗಿರುವುದನ್ನು ಖಂಡಿಸಿ ಕೊಪ್ಪಳ ತಾಲೂಕು ಪರಿಸರ ಹಿತರಕ್ಷಣಾ ವೇದಿಕೆ ಕರೆಯನ್ನ ನೀಡಿದ ಕೊಪ್ಪಳ ಬಂದ್ ಇದೀಗ ಯಶಸ್ವಿಯಾಗಿದೆ. ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಸೇರಿದಂತೆ ಎಲ್ಲ ಧರ್ಮಗಳ ಗುರುಗಳು, ಎಲ್ಲ ಪಕ್ಷಗಳ ಜನಪ್ರತಿನಿಧಿಗಳು ಮತ್ತು 100ಕ್ಕೂ ಹೆಚ್ಚು ಸಂಘಟನೆಗಳ ಪದಾಧಿಕಾರಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಕೊಪ್ಪಳದ
ದಯವಿಟ್ಟು ಅಲ್ಲಿ ಮುಂದೆ ಇರ್ತಕ್ಕಂಥವ್ರು ಸ್ವಲ್ಪ ಅವಕಾಶ ಕೊಡ್ರಿ ಸಾರ್ವಜನಿಕರಿಗೆ.
ಗವಿಮಠದ ಆವರಣದಲ್ಲಿ ಸರ್ವೇ ಸಾಮಾನ್ಯವಾಗಿ ಜಾತ್ರೆಗಾಗಿ, ತೇರು ಎಳೆಯುವುದಕ್ಕಾಗಿ, ದಾಸೋಹಕ್ಕೆ ಊಟಕ್ಕಾಗಿ ಜನ ಸೇರ್ತಾ ಇದ್ರು.
ದಯವಿಟ್ಟು ಅಲ್ಲಿ ಸ್ವಾಮಿಗಳು ಬರ್ತಾ ಇದ್ರೆ ಹಿಂದ್ ನಿಂತಾರೆ ಎಲ್ಲರೂ. ರಾಮು ಸ್ವಲ್ಪ ಹಿಂದೆ ಸರಿಸ್ರಿ ಅವ್ರೆಲ್ಲರನ್ನ ಪ್ಲೀಸ್. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ, ಸ್ವಲ್ಪ ಹಿಂದೆ ಸರೀರಿ
ಇವತ್ತು ಹೋರಾಟಕ್ಕಾಗಿ ಸೇರಿದ್ದಾರೆ ಜನ.
ದಯವಿಟ್ಟು. ಏ ಕಣಕ್ ಮೂರ್ತಿ ಅಣ್ಣ, ಸ್ವಲ್ಪ ಎಲ್ಲರೂ ಹಿಂದಕ್ಕೆ ಸರ್ಸು ಪ್ಲೀಸ್.
ಗಿಣಿಗೇರಿಯ ಹತ್ತಿರ MSPL ಮುಂತಾದಂತಹ ಅನೇಕ ಕಾರ್ಖಾನೆಗಳ ಒಂದು ಸಮುಚ್ಚಯ ಇದೆ.
ಅವ್ರು ಇದ್ದಾರೆ ಎಲ್ಲರನ್ನ wait ಮಾಡ್ರಿ ಇನ್ನ ಸ್ವಲ್ಪ. ಕಳಿಸಿ, ಹಿಂದೆ ಕಳಿಸಿ.
ಅಲ್ಲಿಂದ ಬರ್ತಕ್ಕಂತಹ ಹೊಗೆ, ಧೂಳು
ಇನ್ನ ಕೆಲವೇ ಕೆಲವು ಕ್ಷಣಗಳಲ್ಲಿ
ಆ ಬೆಳೆ ಹಾಳಾಗಿರುವ ಫ್ಯಾಕ್ಟರಿ ಏನು ನಾವು ಬಂದಲ್ಲ, ಆ ಕಡೆ ಬರ್ಬೇಕಾಗಿ ವಿನಂತಿ.
ಕೊಪ್ಪಳ ತಾಲೂಕಿನ ಗ್ರಾಮೀಣ ಭಾಗದ ಮೇಲೆ ಮತ್ತು ನಗರದ ಮೇಲೆ ಪರಿಣಾಮವನ್ನು ಉಂಟು ಮಾಡಿದೆ.
ಈಗ ಚಾಲನೆ ಬರ್ತೈತಿ ರ್ಯಾಲಿ. ಆ ಟ್ರ್ಯಾಕ್ಟರ್ ಬೆಳೆ ಹಾಳಾಗಿರೋ ಟ್ರ್ಯಾಕ್ಟರ್ ಈ ಕಡೆ ಬಾವಿ ಹತ್ರ ಬರಬೇಕು, ಹಿಂದ
ಗಿಣಿಗೇರಿ ಇರ್ಬೋದು, ಅಲ್ಲಾನಗರ ಇರ್ಬೋದು, ಬಗನಾಳು ಇರ್ಬೋದು, ಕಾಸನಕಂಡಿ ಇರ್ಬೋದು, ಹಾಲುವರ್ತಿ ಇರ್ಬೋದು, ಹೀಗೆ ಅನೇಕ ಊರುಗಳ
ಆ ನೀರಿನ ಟ್ಯಾಂಕರ್ ಹತ್ರ ಬರ್ಬೇಕಾಗಿ ವಿನಂತಿ. ಪ್ರತ್ಯಕ್ಷವಾಗಿ ನಾವೆಲ್ಲರೂ ನೋಡ್ತಾ ಇದ್ದೀವಿ, ಕಾರ್ಖಾನೆಯಿಂದ ಹಾಳಾಗಿರುವಂತಹದ್ದು ಧೂಳಿನಿಂದ ನಮ್ಮ ಬೆಳೆಗಳು ಹೇಗೆ ಹಾಳಾಗಿವೆ ಅನ್ನುವಂತಹ ಒಂದು ಟ್ರ್ಯಾಕ್ಟರ್ ನಲ್ಲಿ ಬಂದಿರುವಂತಹ ಸಸ್ಯಗಳನ್ನ ತಾವೆಲ್ಲರೂ ನೋಡ್ಬೋದು.
ಭೂಮಿಯ ಮೇಲೆ ಹೊಗೆ ಧೂಳು ಸೇರಿಕೊಂಡು ಬೆಳೆ ಹಾಳಾಗಿದೆ.
ಇಂಥ ಪರಿಸ್ಥಿತಿಯಲ್ಲಿ ಬೆಳೆದ ಬೆಳೆಗಳನ್ನ ನಾವು ತಿಂದರೆ, ಪ್ರಾಣಿ ಪಕ್ಷಿಗಳು ತಿಂದರೆ ಹೇಗಾಗತ್ತೆ ಅನ್ನುವ ಪ್ರಾತ್ಯಕ್ಷಿತೆ ಸಲುವಾಗಿ ಸ್ವತಃ ರೈತರು ಆ ಗಿಡಗಳನ್ನ ನೆಟ್ಟಿದ್ದಾರೆ.
ಜನರಿಗೆ ಉಸಿರಾಟ ಸರಿಯಾಗಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜನರಿಗೆ ಉಬ್ಬಸ ಉಂಟಾಗ್ತಾ ಇದೆ. ಜನರಿಗೆ ಬಹಳಷ್ಟು ನೆಗಡಿ, ಕೆಮ್ಮು, ದಮ್ಮು ಮತ್ತು ಕ್ಯಾನ್ಸರ್ವರೆಗೆ ಅನೇಕ ಕಾಯಿಲೆಗಳು
ಮಲ್ಲು ಸೌಂಡ್ ಬರ್ತಾ ಇಲ್ಲ, ಗಾಡಿಗಳು ಸ್ವಲ್ಪ ಮುಂದಕ್ಕೆ ಬರ್ಬೇಕು.
ಬೈಕ್ ಸೈಡ್ ಬಂದ್ರೆ ಬರುತ್ತೆ ಪ್ಲೀಸ್.
ಉಂಟಾಗಿವೆ. ಈ ಹಿನ್ನೆಲೆಯಲ್ಲಿ ಪರಿಸರದ ಒಂದು ದೊಡ್ಡ ಸಮಸ್ಯೆ ಉಂಟಾಗಿದೆ.
ಸೈಡ್ ಗಾಡಿ ಸೈಡ್ ಬರ್ಬೇಕು.
ಕೊಪ್ಪಳದ ಜಿಲ್ಲಾಧಿಕಾರಿ ಕಚೇರಿ, ಗವಿಮಠ, ಬೇಲ್ದಾರ್ ಕಾಲೋನಿ, ಕಾಳಿದಾಸ
ಹಲೋ ಹಲೋ ಹಲೋ,
ಅಣ್ಣ, ದಯವಿಟ್ಟು ಮೈಕ್ ಮುಂದ್ಗಡೆ ಇದ್ದಾಗ ಸೌಂಡ್ ಚೆನ್ನಾಗಿ ಬರಲ್ಲ.
ನಗರ ಮುಂತಾದ ಕೊಪ್ಪಳದ ಮೇಲೆಯೂ ಕೂಡ ಈ ಹೊಗೆ ಧೂಳು ಬಹಳ ಗಾಢ ಪರಿಣಾಮ ಉಂಟು ಮಾಡಿರೋದ್ರಿಂದ ಈ ಕಾರ್ಖಾನೆಗಳು ಜನನಿಬಿಡ ಪ್ರದೇಶದಲ್ಲಿ
ಗಾಡಿ ಯಾರೋ ಮುಂದೆ ತೊಗೊಂಡ್ರೆ ಮೈಕ್ ಮುಂದೆ ತಗೋಬೇಕು. ಗಾಡಿ ಸ್ವಲ್ಪ ಮುಂದೆ ತಗೊಂತೀವಿ, ಸ್ವಲ್ಪ ದಾರಿ ಬಿಡಿ ನಮ್ಗೆ. ಅಣ್ಣ, ಗಾಡಿ ಗಾಡಿ ಬೈ ಸ್ವಲ್ಪ ಮುಂದೆ ತಗೊಳ್ಳಿ.
ಬೇಡ ಬೇಡ, ಅಲ್ಲೇ ಅಲ್ಲೇ ಇರಲಿ.
ಇರಬಾರ್ದು. ಜನನಿಬಿಡ ಪ್ರದೇಶಕ್ಕೆ ಹತ್ತಿರ
ನಾಯಕರ ಈ ಕಡೆ.
ಎಲ್ಲ ನಾಯಕರು ಈ ಕಡೆ ಬನ್ನಿ.
ಇರಬಾರದು ಮತ್ತು ಅಣು ಸ್ಥಾವರದ ಬದಲಾಗಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಸೂರ್ಯ ಶಕ್ತಿಯನ್ನು ಬಳಸಬೇಕು.
ಅಣ್ಣ, ಸೌಂಡ್ ಸರಿ ಬರಲ್ಲ, ಮೈಕ್ ಮುಂದೆ ಬಂದ್ರೆ.
ಅದು ಪ್ರಕೃತಿಯ ಒಂದು ಶಕ್ತಿಯಾಗಿರೋದ್ರಿಂದ, ಪರಿಸರ ಸ್ನೇಹಿಯಾಗಿರೋದ್ರಿಂದ ಅಣು ಸ್ಥಾವರವನ್ನು ವಿರೋಧಿಸಿ ನಾವು ಸೂರ್ಯ ಶಕ್ತಿಯಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಸಲಹೆಯನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ಬೃಹತ್ ಆದಂತಹ ಜನಸಮೂಹ ಸೇರಿದೆ.
ಟ್ಯಾಕ್ಟ್ರಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಡಿ, ಟ್ಯಾಕ್ಟ್ರಿ ಸ್ವಲ್ಪ ಮುಂದೆ ಬರಬೇಕು.
ಪರಿಸರದ ಒಂದು ಹಿತರಕ್ಷಣೆ ಆಗಬೇಕು ಅಂತ ಸರ್ಕಾರಕ್ಕೆ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು MSPL ವಿಸ್ತರಣೆ ಏನೇ ಕಾರಣಕ್ಕೂ ಆಗ್ಕೂಡ್ದು.
ದಯವಿಟ್ಟು ಎಲ್ಲ ಶಾಸಕರಿಗೆ, ಸಂಸದರಿಗೆ ಒಂದು ವಿನಂತಿ, ಮೈಕ್ ಸೌಂಡ್ ಬರೋ ಸಲುವಾಗಿ ಈ ಕಡೆ ಬರಬೇಕಾಗಿ ವಿನಂತಿ, ಸ್ವಲ್ಪ ಹಿಂದಕ್ಕೆ ಬರಬೇಕಾಗಿ ವಿನಂತಿ.
ಮತ್ತು ಅಣು ಸ್ಥಾವರ ಕೊಪ್ಪಳ ಜಿಲ್ಲೆಗಷ್ಟೇ ಅಲ್ಲ, ಕರ್ನಾಟಕಕ್ಕೂ ಬರಬಾರ್ದು, ಭಾರತಕ್ಕೂ ಬರಬಾರ್ದು, ವಿಶ್ವದ ಯಾವುದೇ ಭಾಗದಲ್ಲಿಯೂ ಕೂಡ
ಅಣ್ಣ, ದಯವಿಟ್ಟು ಈ ಕಡೆ ಬರಬೇಕಾಗಿ ವಿನಂತಿ. ಚಾಲೆಂಜ್.
ಶಿವಕುಮಾರ್ ಇರ್ಲಿ, ಶಿವಕುಮಾರ್.
ಅಣು ಸ್ಥಾವರ ಬೇಡವೇ ಬೇಡ.
ಹಾ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MK Saheb Nagesh Nagar. ಈಗಾಗಲೇ ಕೊಪ್ಪಳದಲ್ಲಿ ಇವತ್ತು ಕೊಪ್ಪಳ ಬಂದನ್ನು ಯಶಸ್ವಿಯಾಗಿ ಮಾಡಲಾಯಿತು. ಈ ಹೋರಾಟದಲ್ಲಿ ಎರಡು ಥರದ ಜನರು ಕೂಡ ಸೇರಿದ, ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ, ಇನ್ನೊಂದು ಸಾಮಾನ್ಯ ಜನರು ಕೂಡ. ರಿಯಲ್ ಎಸ್ಟೇಟ್ ಮಾಫಿಯಾ ಯಾಕಂತಂದ್ರೆ, ಯಾಕೆ ಈ ಪದ ಬಳಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಕಾರ್ಖಾನೆಗಳು ಬರೋದ್ರಿಂದ ರಿಯಲ್ ಎಸ್ಟೇಟ್ ಮಾಫಿಯಾಕ್ಕೆ ತುಂಬ ದೊಡ್ಡದಾದ ಹೊಡೆತ ಬೀಳುತ್ತೆ. ಹಾಗಾಗಿ ಇವರು ಕೂಡ ಈ ಕಾರ್ಯಕ್ರಮ ಹೋರಾಟದಲ್ಲಿ ತಮ್ಮ ನಾಯಕತ್ವನ ಮುಂದಿಟ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಸಾಮಾನ್ಯ ಜನರು ನಿಜವಾಗ್ಲೂ ಅವರ ಸಮಸ್ಯೆ ಆಗ್ತಾ ಇದ್ದಾರೆ. ಆ ಸಮಸ್ಯೆಯನ್ನ ಬಗೆಹರಿಸಬೇಕ ನಿಟ್ಟಿನಲ್ಲಿ ಜನರು ಈ ಹೋರಾಟದಲ್ಲಿದ್ದಾರೆ. ಸೊ ಇವತ್ತು ನಾವು ಮಾಡ್ಬೇಕಾಗಿದ್ದೇನು, ಈಗಾಗಲೇ ಕಪ್ಪು ಧೂಳಿನಿಂದ ಏನು 30 ಹಳ್ಳಿಗಳಲ್ಲಿ ಜನರು ಅಸ್ತಮದಿಂದ ತುತ್ತಾಗ್ತಾ ಇದ್ದಾರೆ, ಕ್ಯಾನ್ಸರ್ಗೆ ಪೀಡಿತರಾಗ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಈಗಾಗಲೇ ಇರುವಂತ ಕಾರ್ಖಾನೆಗಳು. ಸೊ ಹಾಗಾಗಿ ಈಗಾಗಲೇ ಇರುವಂತ ಕಾರ್ಖಾನೆಗಳಿಗೆ ಏನು ಉನ್ನತ ಮಟ್ಟದ ಟೆಕ್ನಾಲಜಿಯನ್ನ ಅಳವಡಿಸ್ಕೊಂಡ್ಬಿಟ್ಟು ಅದು ಹೊಗೆಯನ್ನ ಸಂಸ್ಕರಣೆ ಮಾಡಿಬಿಟ್ಟು ಬಿಡುವಂತ ಕೆಲಸ ಆಗ್ಬೇಕು. ಅದಲ್ಲದೆ ಈಗ ಹೊಸ ಕಾರ್ಖಾನೆಗಳು ವಿರೋಧಿಸೋದು ಒಂದು ಕಡೆಗೆ, ಜೊತೆಗೆ ಈಗಿರುವಂತ ಕಾರ್ಖಾನೆಗಳನ್ನ ಸರಿಯಾಗಿ ಸಂಸ್ಕರಣೆ ಮಾಡುವಂಥದ್ದು ಕಂಪಲ್ಸರಿ ಆಗ್ಬೇಕು. ಜೊತೆಗೆ ಇವತ್ತು ನಾವು ಕಾರ್ಖಾನೆಯನ್ನ ಬಗ್ಗೆ ಮಾತಾಡುವಾಗ ಅದರ ಸುತ್ತಮುತ್ತವಾದಂಥ ಪರಿಣಾಮದ ಬಗ್ಗೆ ಕೂಡ ಜನರ ಮುಂದೆ ಏನು ಲೆಕ್ಕಾಚಾರವನ್ನು ಇಡಬೇಕು. ಅದಕ್ಕೆ ಪರಿಸರಕ್ಕೆ ಎಷ್ಟು ನಾಶ ಆಗುತ್ತೆ, ಆರೋಗ್ಯಕ್ಕೆ ವೈಯಕ್ತಿಕ ಜನರುಗಳಿಗೆ ಎಷ್ಟು ನಾಶ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಜನರಿಗೆ ಕಳಕಳಿ ಅಂದ್ರೆ ಕಾಳಜಿ ಅಥವಾ ಅರಿವು ಮೂಡಿಸುವಂತ ಪ್ರಯತ್ನವನ್ನು ಜಿಲ್ಲಾಡಳಿತ ಮಾಡಬೇಕು. ಜೊತೆಗೆ ಇದು ಹೋರಾಟ ಎಲ್ಲಿಗೆ ನಿಲ್ಲಬಾರ್ದು, ಇದು ನಾವುಗಳೆಲ್ಲರೂ ಸೇರಿ ಇದು ಜನ ಹೋರಾಟವಾಗಿ ತಗೊಂಡೋಗ್ಬೇಕು. ಯಾಕಂತಂದ್ರೆ ಹೋರಾಟ ಮಾಡದೆ ಹೋದ್ರೆ ಎಮ್ಮೆ ಮತ್ತು ದನದ ಚರ್ಮ ಇರುವಂತ ಸರ್ಕಾರಗಳಿಗೆ ಇದು ಮುಟ್ಸೋ ಕಿವಿಗೆ ಬರೋ ಕೇಳಿಸೋದಿಲ್ಲ. ಹಾಗಾಗಿ ಈ ಜನರ ಹೋರಾಟ ಮುಂದೆ ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಇದು ಜನರ ಹೋರಾಟ ಮುಂದೆ ರೂಢಿಸ್ತೀವಿ, ಬೆಳೆಸ್ತೀವಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
Thank you.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ತಾಲೂಕಾ ಕ್ರೀಡಾಂಗಣ ತಲುಪಿ ಅಲ್ಲಿ ಬೃಹತ್ ಸಭೆಯನ್ನ ಏರ್ಪಡಿಸಲಾಗಿದೆ.
ಇವತ್ತಿನ ದಿವಸ ಕೊಪ್ಪಳದಲ್ಲಿ ಕೊಪ್ಪಳ ಬಂದನ್ನ ಕರೆ ನೀಡಲಾಗಿದೆ. ಕೊಪ್ಪಳ ಜಿಲ್ಲೆಗೆ ಕೊಪ್ಪಳದ ಹತ್ತಿರನೇ ಇರತಕ್ಕಂತ ಜಾಗದಲ್ಲಿ MSPL BSPL ಎನ್ನುವಂತ ಒಂದು ಬೃಹತ್ ಉಕ್ಕಿನ ಕಾರ್ಖಾನೆನ ಸ್ಥಾಪನೆನ ವಿರೋಧಿಸಿ, ಅದೇ ರೀತಿ ಕೊಪ್ಪಳದಲ್ಲಿ ಏನು ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆ ಮಾಡ್ಬೇಕನ್ನೋ ಯೋಜನೆನ ವಿರೋಧಿಸಿ, ಈಗಾಗಲೇ ಇರ್ತಕ್ಕಂತ
ಹಾಗಾಗಿ ಪರಮ ಪೂಜ್ಯರು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಬೃಹತ್ ರ್ಯಾಲಿಗೆ ಎಲ್ಲ ಧರ್ಮದ ಗುರುಗಳು ಚಾಲನೆ ಕೊಡ್ತಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರೆಲ್ಲರನ್ನ ಸ್ವಾಗತಿಸೋಣ.
ದಯವಿಟ್ಟು ಮಾಧ್ಯಮದವರನ್ನು ಹೊರತುಪಡಿಸಿ ಉಳಿದವರು ದಾರಿ ಮಾಡಿಕೊಡ್ಬೇಕಾಗಿ ವಿನಂತಿ.
ಕಾರ್ಖಾನೆಗಳಿಂದ ಏನು ಮಾಲಿನ್ಯ ಉಂಟಾಗ್ತಾ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ಜನರಿಗೆ ತೊಂದರೆ ಆಗ್ತಾ ಇದೆ, ಪರಿಸರಕ್ಕೆ ತೊಂದರೆ ಆಗ್ತಾ ಇದೆ, ಈ ವಿಚಾರಗಳನ್ನ ಇಟ್ಕೊಂಡು
ಉಳಿದವರು ದಾರಿ ಮಾಡಿಕೊಡ್ಬೇಕು.
ದಯವಿಟ್ಟು ಹೇಳುವ ಸೂಚನೆಯನ್ನು ಗಮನಿಸಿ ಉಳಿದವರೆಲ್ಲ ದಾರಿ ಮಾಡಿಕೊಡ್ಬೇಕು.
ಹಲವಾರು ಸಂಘಟನೆಗಳು ಇವತ್ತು ಕೊಪ್ಪಳ ಬಂದ್ಗೆ ಕರೆ ನೀಡಲಾಗಿದೆ. ಈ ಕೊಪ್ಪಳ ಬಂದ್ಗೆ ನಾವು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ವತಿಯಿಂದ ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ.
ಮಾಧ್ಯಮದವರನ್ನು ಬಿಟ್ಟು ಆತ್ಮೀಯರೇ, ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ, ಎಲ್ಲ ನಾಗರಿಕರೇ, ಪ್ರೀತಿಯ ಪರಿಸರ ಪ್ರೇಮಿಗಳೇ, ದಯವಿಟ್ಟು ಪೂಜ್ಯರನ್ನ
BSPL ಸ್ಥಾಪನೆ ಆಗಬಾರ್ದು, ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆ ಯೋಜನೆನ ಕೈ ಬಿಡಬೇಕು. ಇವತ್ತೇನು
ಈಗ ಪರಮ ಪೂಜ್ಯ
ಕರ್ಕೊಂಡು
ಕಾರ್ಖಾನೆಗಳಿಂದ ಜನ ಬಾಧಿತರಾಗಿದ್ದಾರೆ, ರೈತರು ಬಾಧಿತರಾಗಿದ್ದಾರೆ, ಅವಕ್ಕೆ ಸೂಕ್ತ ಪರಿಹಾರನ ಒದಗಿಸಬೇಕು.
ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಎಲ್ಲ ಪೂಜ್ಯರು, ಎಲ್ಲ ಧರ್ಮದ ಧರ್ಮಗುರುಗಳು ಸಾನ್ನಿಧ್ಯದಲ್ಲಿ ಹಿಂದೆ ಬರ್ರಿ.
ಅದೇ ರೀತಿ ಕೊಪ್ಪಳದಲ್ಲಿ ಸೌರಶಕ್ತಿ ಹೆಚ್ಚಿರೋದ್ರಿಂದ ಇವತ್ತು ಯಾವುದೇ ಹಾನಿಯಾಗದಂತ ಸೂರ್ಯನ ಬಿಸಿಲನ್ನ ಉಪಯೋಗಿಸಿ ವಿದ್ಯುತ್ತನ್ನ ತಯಾರು ಮಾಡುವಂತ ಯೋಜನೆಗಳನ್ನ ರೂಪಿಸಬೇಕು.
ಈ ರ್ಯಾಲಿ ತುಂಬಾ ಶಿಸ್ತಿನಿಂದ ಆಗ್ಬೇಕು. ಯಾಕಂದ್ರೆ ಎಲ್ಲ ಧರ್ಮದ ಗುರುಗಳು ಇದರ ನೇತೃತ್ವ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಅತ್ಯಂತ ಶಿಸ್ತಿನಿಂದ ವರ್ತಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಇವತ್ತಿನ ಈ ಬೇಡಿಕೆಗಳನ್ನ ಇಟ್ಕೊಂಡು ಕೊಪ್ಪಳ ಬಂದ್ ಕರೆ ನೀಡಲಾಗಿದೆ.
ಹಾಗಾಗಿ ಪೂಜ್ಯರ ಸುತ್ತಮುತ್ತ ಕೇವಲ ರಾಜಕೀಯ ಗುರುಗಳನ್ನ ಬಿಟ್ಟು ಎಲ್ಲರೂ ಕೂಡ, ಜನಪ್ರತಿನಿಧಿಗಳನ್ನು ಬಿಟ್ಟು ಎಲ್ಲರೂ ಕೂಡ, ಮಾಧ್ಯಮದವರು ಬಿಟ್ಟು ಎಲ್ಲರೂ ಅಲ್ಲಿಂದ ಈ ಕಡೆ ಹಿಂದೆ ಸರಿಬೇಕು.
ಇದರಲ್ಲಿ ಹಲವಾರು ಹಿರಿಯರು, ಹೋರಾಟಗಾರರು, ವಿವಿಧ ಸಂಘಟನೆಗಳ ಮುಖಂಡರುಗಳು, ಧಾರ್ಮಿಕ ಮುಖಂಡರು, ರಾಜಕೀಯ ಪಕ್ಷಗಳ ಮುಖಂಡರು ಒಂದಾಗಿರೋದು ಸಂತಸದ ವಿಷಯ. ಎಲ್ಲಿವರೆಗೂ ಈ ಸಮಸ್ಯೆಗಳ ಪರಿಹಾರ ಆಗಲ್ಲ ಅಲ್ಲಿವರೆಗೂ ನಾವು ಈ ಹೋರಾಟನ ಮುಂದುವರಿಸ್ತೀವಿ.
ತಾನಾಗಿ ಹಿಂದೆ ಬರಬೇಕು.
ಇದು ಒಂದು ಬೃಹತ್ ಜನಾಂದೋಲನ ಆಗಿ ರೂಪುಗೊಳ್ತಾ ಇದೆ. ಹಾಗಾಗಿ ಕೊಪ್ಪಳ ಜಿಲ್ಲೆಯ ಸಮಸ್ತ ಜನರು, ರೈತರು, ಕಾರ್ಮಿಕರು, ದುಡಿಯೋ ಜನಗಳು ಈ ಒಂದು ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಧುಮುಕ್ಬೇಕು. ಈ ಹೋರಾಟನ ಗೆಲ್ಲಲ್ಲಿವರೆಗೂ ನಾವ್ಯಾರು ಕೂಡ ಸುಮ್ಮನೆ ಆಗ್ಬಾರ್ದು ಅಂತ ಆಶಿಸ್ತಾ ನಾನು ಈ ಸಂದರ್ಭದಲ್ಲಿ ಇಷ್ಟನ್ನು ಹೇಳಕ್ ಇಷ್ಟಪಡ್ತಿದ್ದೀನಿ. ಶರಣು ಜಿಲ್ಲಾ ಸಮಿತಿಯ ಕೊಪ್ಪಳ ಬಚಾವೋ ಜಿಲ್ಲಾ ಸಮಿತಿಯ.
ಒಂದು 5 ನಿಮಿಷ ಎಲ್ಲರೂ ಶಾಂತಿಯುತ.
ನಮಸ್ಕಾರ. ಇಂದು ಕೊಪ್ಪಳ ಬಂದು ಯಶಸ್ವಿಯಾಗಿದೆ. MSP Baldota 54,000 ಕೋಟಿ ವೆಚ್ಚದಲ್ಲಿ ಏನು ವಿಸ್ತರಣೆ ಮಾಡ್ತಕ್ಕಂಥ ಒಂದು ತೀರ್ಮಾನ ಏನಿದೆ, ಆ ಯೋಜನೆ ಕೈ ಬಿಡಬೇಕಂತಕ್ಕಂಥದ ಒಂದು ಹೋರಾಟ ಇದು. ಜೊತೆಗೆ ರಾಜ್ಯ ಸರ್ಕಾರ ಏನು ಈ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಅದಕ್ಕೇನು ಅನುಮತಿ ಕೊಟ್ಟಿದೆ, ಅದನ್ನು ವಾಪಸ್ ಪಡಿಬೇಕಂತಕ್ಕಂಥ ಇಡೀ ನಮ್ಮ ಕೊಪ್ಪಳ ಜನರ ಒಂದು ಒತ್ತಾಯ ಆಗಿದೆ. ಹಾಗಾಗಿ ಇವತ್ತು ಸುಮಾರು 30ಕ್ಕೂ ಹೆಚ್ಚು ಹಳ್ಳಿಗಳು ನರಕ ಸದೃಶವಾಗಿದ್ದಾವೆ. ಅಲ್ಲಿನ ಜನ ಬಹಳಷ್ಟು ನೊಂದಿದ್ದಾರೆ, ಬೆಂದಿದ್ದಾರೆ, ಸಾವುಗಳು ಆಗ್ತಾ ಇದ್ದಾವೆ. ಹಾಗಾಗಿ ಇವತ್ತಿನ ಬಂದ್ ಕಾಲ ಏನಿದೆಯಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ.
ಈ ಎಚ್ಚರಿಕೆಯನ್ನು ಸರಿಯಾಗಿ ಅವರು ಅರಿತುಕೊಳ್ಳಿಲ್ಲ ಅಂದ್ರೆ ಮತ್ತು ಆ ಕಂಪನಿಯನ್ನು ವಾಪಸ್ ಪಡ್ಕೊಳ್ಳೋಕೆ ಒಂದು ನಿರ್ಧಾರ ತಗೊಂಡಿಲ್ಲ ಅಂದ್ರೆ ಈ ಒಂದು ಕೊಪ್ಪಳದ ಜನ, ಜಿಲ್ಲೆಯ ಜನ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನ ಮತ್ತು ಸರ್ಕಾರದ ಎಲ್ಲ ಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಪಕ್ಷದವರಿಗೆ ಸರಿಯಾದ ಪಾಠ ಕಲಿಸ್ತಕ್ಕಂಥ ಕೆಲಸ ಮಾಡ್ತಾರ. ಯಾಕಂದ್ರೆ ಇವತ್ತಿನ ಬಂದಿನಲ್ಲಿ ಎಲ್ಲ ರಾಜಕಾರಣಿಗಳು, ಶಾಸಕರು, ಸಂಸದರು ಭಾಗವಹಿಸಿರ್ಬೋದು. ಅವರು ಜನರಿಗೆ ಪೂರಕವಾಗಿ ಕೆಲಸ ಮಾಡಿಲ್ಲ ಅಂದ್ರೆ, ಈ ಕಂಪನಿಯನ್ನು ವಾಪಸ್ ಕಳಿಸೋದಕ್ಕೆ ಅವ್ರು ಏನೇನು ಪ್ರಯತ್ನ ಮಾಡಿಲ್ಲ ಅಂದ್ರೆ ಅವ್ರ ವಿರುದ್ಧ ಕೂಡ ಜನ ದಂಗೆ ಹೇಳ್ತಾರೆ. ಯಾಕಂತಂದ್ರೆ ಇವತ್ತು ಬಂದ್ ಕಾಲದಲ್ಲಿ ಅವ್ರು ಬೆಂಬಲಿಸಿರ್ಬೋದು, ಭಾಗವಹಿಸಿರ್ಬೋದು, ಇಷ್ಟಕ್ಕೆ ಅವ್ರ ಜವಾಬ್ದಾರಿ ಮುಗಿಯಲ್ಲ. ಆ ಒಂದು ಕಂಪನಿ ಹೋಗೋವರೆಗೆ ಕೂಡ ಅವರು ಶತ ಪ್ರಯತ್ನ ಮಾಡಬೇಕು. ಇವತ್ತು ಸ್ವಾಮೀಜಿ ಅವರು ಹೇಳಿದ್ರು, ನೀವೆಲ್ಲ ಜನಪ್ರತಿನಿಧಿಗಳಿದ್ದೀರಿ, ಜನ ಯಾಕೆ ಹೋರಾಡಬೇಕು, ನಿಮ್ ಕೆಲಸ ಏನು, ಯಾಕೆ ಇವತ್ತು ಕೆಲಸ ಬಿಡಿಸ್ಬಿಟ್ಬಿಟ್ಟು ಜನ ತಮ್ಮ ಬದುಕನ್ನ ಬಿಟ್ಟು ಯಾಕೆ ಹೋರಾಟ ಮಾಡ್ಬೇಕಂತಕ್ಕಂಥದ್ದೇನು ಕೇಳಿದಾರೆ ಅವರು, ಅದು ಸರಿಯಾಗಿದೆ. ಹಾಗಾಗಿ ಸ್ವಾಮಿಯವರು ಹೋರಾಟಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಇಂಡೈರೆಕ್ಟ್ ಆಗಿ ಜನಪ್ರತಿನಿಧಿಗಳು ಒತ್ತಡ ಮಾಡಿದಂಗೆನೆ. ಇವತ್ತು ಜನ ಬೀದಿಗಿಳಿದಾಗ ಸ್ವಾಮೀಜಿಯವರು ಮತ್ತೊಮ್ಮೆ ಬಂದೇ ಬರ್ತಾರ. ಅಂದ್ರೆ ನಾಳೆಲಿಂದನೇ ಇದು ಹೋರಾಟ ಕಂಟಿನ್ಯೂ ಆಗ್ತದ ಮತ್ತು ಎಲ್ಲಾ ಸಂಘ ಸಂಸ್ಥೆಯವರು, ಒಕ್ಕೂಟದವರು ಈ ಹೋರಾಟದಲ್ಲಿ ಭಾಗವಹಿಸ್ತಾರ. ಮತ್ತು ಈ ಒಂದು ಕಾರ್ಖಾನೆ ವಾಪಸ್ ಹೋಗಿಲ್ಲ ಅಂದ್ರೆ ಸ್ವಾಮಿಯವರು ಮತ್ತೆ ಕೂಡ ಬರ್ತಾರ ಅವರು. ಹಾಗಾಗಿ ಈ ಹೋರಾಟದಲ್ಲಿ ಬೆಂಬಲಿಸಿರ್ತಕ್ಕಂಥ ಎಲ್ಲ ಇಡೀ ಜಿಲ್ಲೆಯ ಜನರಿಗೂ ನಾವು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಕೊಪ್ಪಳ ಬಚಾವ್ ಆಂದೋಲನ ಸಮಿತಿ ಕಳೆದ 20 ವರ್ಷದಿಂದ ಈ ಹೋರಾಟವನ್ನು ಮುಂದುವರಿಸಿದೆ. ನಾವು ಇವತ್ತು ಏನು ಬಸಾಪುರ ಕೆರೆಯನ್ನು ಕೋರ್ಟಿಗೆ ಹಾಕಿದ್ದೇವೆ. ಆ ಕೆರೆ ಇವತ್ತು ಜನರಿಗೆ ಉಳಿಬೇಕು, ಬಸಾಪುರ ಜನರಿಗೆ ಉಳಿಬೇಕು, ಅಲ್ಲಿ ಕುಡಿಯೋ ನೀರಿಗೆ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಜೊತೆಗೆ ಏನು ಅರಿಶಿನ ಕೆರೆ ಮತ್ತು ಚಿಕ್ಕ ಒಂದು ಬೆಣಕಲ್ಲಲ್ಲಿ ಇವರು ನ್ಯೂಕ್ಲಿಯರ್ ಒಂದು ವಿದ್ಯುತ್ ಸ್ಥಾಪನೆ ಮಾಡೋದಕ್ಕೆ ಈಗಾಗಲೇ ತಯಾರು ಮಾಡಿದ್ದಾರೆ. ಅದು ಕೂಡ ಬರಬಾರ್ದು ಅಂತಕ್ಕಂಥದ್ದು ರಾಜಕಾರಣಿಗಳು, ಸರ್ಕಾರ ಅದ್ರ ಬಗ್ಗೆ ಕೂಡ ಗಂಭೀರವಾಗಿ ಪರಿಗಣಿಸಬೇಕು ಮತ್ತೆ ಎಲ್ಲ ಜನಪ್ರತಿನಿಧಿಗಳು ಆ ಕುರಿತು ಮಾತನಾಡಬೇಕು. ಯಾರು ಕೂಡ ಇವತ್ತಿಗೂ ಈ ನ್ಯೂಕ್ಲಿಯರ್ ಏನು ವಿದ್ಯುತ್ಗೆ ಸಂಬಂಧಪಟ್ಟಂಗೆ ಯಾರು ಮಾತಾಡ್ತಾ ಇಲ್ಲ. ಹಾಗಾಗಿ ನ್ಯೂಕ್ಲಿಯರ್ ವಿದ್ಯುತ್ ಏನನ್ನು ಬಂತಂದ್ರೆ ಕೊಪ್ಪಳ ಇನ್ನಷ್ಟು ನರಕವಾಗ್ತದೆ. ಈಗಾಗಲೇ ನಾವು ಕೈಗಾದಲ್ಲಿ ನೋಡ್ತಾ ಇದ್ದೀವಿ. ಕೈಗಾದಲ್ಲಿ ಸುತ್ತಮುತ್ತ 8-10 ಜಿಲ್ಲೆಗಳು ಅದರಿಂದ ಒಂದು ಸಮಸ್ಯೆನ ಅನುಭವಿಸ್ತಾ ಇದ್ದಾವ. ಕೈಗಾದ ಸುತ್ತಮುತ್ತ ಇರತಕ್ಕಂಥ ಹಳ್ಳಿಯ ಒಂದು ಮಕ್ಕಳು ಇವತ್ತು ಅಂಗವಿಕಲರಾಗ್ತಾ ಇದ್ದಾರ ಮತ್ತು ಕಣ್ಣು ಕಿವಿ ಇರ್ಲಾರ್ದಂಗೆ ಹುಟ್ಟುತ್ತಾ ಇದ್ದಾರ. ಹಾಗಾಗಿ ನ್ಯೂಕ್ಲಿಯರ್ ಒಂದು ವಿದ್ಯುತ್ ಪ್ಲಾಂಟ್ ಬರಬಾರ್ದು ಅಂತಕ್ಕಂಥ ನಮ್ಮ ಒತ್ತಾಯ ಆಗೈತೆ. ನಮಸ್ಕಾರ.
ಒಂದು ಬಂದೊಂದು ಕರೆ ಕೊಟ್ಟಿದ್ದೇವೆ. ಇದು ಯಾಕಪ್ಪ ಅಂದ್ರೆ MSPL ಈ ಕಂಪನಿ ಏನಿದೆ ಅದು ಉಕ್ಕಿನ ಕಾರ್ಖಾನೆಯನ್ನು ಬೈಕಾಟ್ ಮಾಡೋಕ್ಕೆ ಕರೆದಿದೆ. ವಿಷಯ ಏನಪ್ಪ ಅಂದ್ರೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ. ಹೀಗಾಗಿ ರೈತರಿಗೆ ಬಹಳ ಅನಾನುಕೂಲವಾಗಿದೆ.
ಅಯ್ಯಯ್ಯೋ ಅಯ್ಯಯ್ಯೋ
ಯಾಕಂದ್ರೆ ಗಾಳಿಯು ಶುದ್ಧವಿಲ್ಲ
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಡ ಬೇಡ
ಮತ್ತು ದನಕರುಗಳಿಗೆ ಮೇವುಗಳಿಗೆ ಮೇಯಲು ಶುದ್ಧವಾದ ಮೇವುಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ಆ ಧೂಳು ಬಂದು ಆ ಪೀಕಿನ ಮೇಲೆ ಕುಂದ್ರೋದ್ರಿಂದ, ಬೆಳೆ ಮೇಲೆ ಕುಂದ್ರೋದ್ರಿಂದ ಸರಿಯಾಗಿ ಬೆಳೆ ಬರ್ತಾ ಇಲ್ಲ, ಜಾನುವಾರುಗಳಿಗೆ ಹಾನಿಯಾಗಿದೆ.
ಬೇಡ ಬೇಡ, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಕಾರ್ಖಾನೆಗಳನ್ನು ಕಳಿಸಿ,
ಹಾಗೂ ಮತ್ತು ಇನ್ನೂ ಹೇಳ್ಬೇಕಂದ್ರೆ ಕಂಪನಿ ಈಗಾಗಲೇ ಇದನ್ನು ಸುಮಾರು 3,000 ಎಕರೆಗೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಇಡೀ ಕೊಪ್ಪಳ ಜನತೆ, ಇಲ್ಲಿ ಕೊಪ್ಪಳ ತಾಲೂಕಲ್ಲಿ ಆಲ್ರೆಡಿ ಈಗ 30 ಫ್ಯಾಕ್ಟರಿಗಳಿದೆ, ಧೂಳು ಮುಕ್ತವಾಗಿದೆ ಮತ್ತು ಆರೋಗ್ಯವಾದ ಗಾಳಿ ಇಲ್ಲ ಇಲ್ಲಿ. ಈಗೆಲ್ಲ ಇದ್ದು ಈ ತರ ಇದ್ದು ಮೇಲೆ ಸರ್ಕಾರ ಕಣ್ಣು ಮುಚ್ಚಿ ಈ ಒಂದು ಉಕ್ಕಿನ ಕಾರ್ಖಾನೆಗೆ ಅನುವು ಮಾಡಿಕೊಟ್ಟಿದೆ. ಇದನ್ನು ನಾವು ಧಿಕ್ಕಾರವನ್ನು ಹೇಳ್ತೇವೆ ಮತ್ತು ಆಕ್ರೋಶವಾಗಿ ಖಂಡಿಸುತ್ತೇವೆ. ಏಕಪ್ಪ ಅಂದ್ರೆ ಸರ್ಕಾರಕ್ಕೆ ಜನಗಳ ಆರೋಗ್ಯದ ಮೇಲೆ ಯಾವುದೇ ರೀತಿಯ ಕರುಣೆ ಇಲ್ಲ, ಕಾಳಜಿ ಇಲ್ಲ. ಕಣ್ಣು ಮುಚ್ಚಿದೆ ಅಂತ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಕೂಗುತ್ತೇವೆ, ಹೇಳ್ತೇವೆ. ಇಲ್ಲಿ ಜನಗಳು ವಾಸಿಸುತ್ತಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕಡೆ ಹೋಗ್ಬೇಕಾಗಿದೆ. ಈ ಫ್ಯಾಕ್ಟರಿ ಆದ್ರೆ ಅಲೆಮಾರಿಗಳು ಆಗ್ಬೇಕಾಗುತ್ತೆ. ಈಗಾಗಲೇ ಹಿಂದುಳಿದ ಪಟ್ಟಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಜಿಲ್ಲೆಗೆ. ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ 30 ಫ್ಯಾಕ್ಟರಿಗಳು ಇದ್ದರೂ ಇಲ್ಲಿ ಸರಿಯಾಗಿ ವಾಯು ಸಿಗ್ತಾ ಇಲ್ಲ. ಹೀಗಾಗಿ ಈ ಕಂಪನಿ ಬೇಡ, ಬೇಡವೇ ಬೇಡ ನಾವು ಖಂಡಿಸುತ್ತೇವೆ. ಇದು ಹಲವಾರು ಸಂಘಟನೆಗಳಿಂದ ಖಂಡಿಸುತ್ತೇವೆ. ಇದು ಯಾವುದೇ ಒಂದು ವಿಷಯಕ್ಕಾಗಿ, ಯಾವುದೇ ಕಾರಣಕ್ಕಾಗಿ ಇದನ್ನು ಇಲ್ಲಿ ಸ್ಥಾಪನೆ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ಬೃಹತ್ ದೊಡ್ಡ ಪ್ರತಿಭಟನೆಯನ್ನು ಮಾಡಿ ನಾವು ಸರ್ಕಾರಕ್ಕೆ ಒಂದು ಗಡುವನ್ನು ಕೊಡ್ತಾ ಇದ್ದೇವೆ.
ದಯವಿಟ್ಟು ಪರಮ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಇಲ್ಲಿ ಪತ್ರಿಕಾ ಮಾಧ್ಯಮದವರನ್ನು ಹೊರತುಪಡಿಸಿ ಉಳಿದ ನಮ್ಮ ಹೋರಾಟ ಬಂಧುಗಳು ದಾರಿ ಮಾಡಿಕೊಡ್ಬೇಕಾಗಿ ವಿನಂತಿ. ದಯವಿಟ್ಟು ವಿನಂತಿ, ಪರಮ ಪೂಜ್ಯರು ಆಗಮಿಸಿದ್ದಾರೆ.
ಈ ಸ್ಟ್ರೈಕ್ ಇಂದ, ಈ ಬಂದಿನಿಂದ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಗಂಭೀರ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ ಅಂತ ಹೇಳ್ತಾ ಈ ಒಂದು ಸ್ಟ್ರೈಕಿನ ಪರಿಗಣಿಸಿ ಮತ್ತು ಗಮನಿಸಿ ಇದನ್ನು ಇಲ್ಲಿಗೆ ಕೈ ಬಿಟ್ಟಲ್ಲ ಆದರೆ ನಿಮ್ಮ ಸರ್ಕಾರಕ್ಕೆ ನಾವು ಇದು ಹೇಳ್ತೇವೆ.
ಇಲ್ಲಿ ಮಾಧ್ಯಮದವರನ್ನು ಹೊರತುಪಡಿಸಿ ಉಳಿದವರು ದಾರಿ ಬಿಡಬೇಕಾಗಿ ವಿನಂತಿ. ಇಲ್ಲಿ ಮತ್ತು ಯಾರು ಮುಂದ್ಗಡೆ ರಾಜಕೀಯ ನಾಯಕರು ಮತ್ತು ಎಲ್ಲ ಇದ್ದಾರೆ. ಅವರಲ್ಲಿ ಉಳಿದ ಹಾಗೆ ನಾವೆಲ್ಲರೂ ದಾರಿ ಮಾಡಿಕೊಡೋಣ. ದಯವಿಟ್ಟು ಮಾಧ್ಯಮ ಮಿತ್ರರನ್ನು ಹೊರತುಪಡಿಸಿ ಉಳಿದವರು ದಾರಿ ಮಾಡಿಕೊಡ್ಬೇಕಾಗಿ ವಿನಂತಿ.
ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡುತ್ತಾ ನಿಮ್ಮ ಸರ್ಕಾರವನ್ನು ಕೆಡುವುದರಲ್ಲಿ ನಮ್ಮ ಪಾತ್ರವಿರ್ತದೆ ಅಂತ ಹೇಳ್ತಾ ಈ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೇನೆ.
ಇವತ್ತು ಕೊಪ್ಪಳದಲ್ಲಿ MSPL ಹಾಗೂ BSPL ಕಾರ್ಖಾನೆ ವಿಸ್ತರಣೆ ವಿರೋಧಿಯಾಗಿ ಒಂದು ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಅದು ಪೂರ್ಣವಾಗಿ ಯಶಸ್ವಿಯಾಗಿದೆ. ಮುಂದಿನ ದಿನಮಾನದಲ್ಲಿ ಈಗ ಆಲ್ರೆಡಿ ಕೊಪ್ಪಳ ಭಾಗದಲ್ಲಿ 202 ಕಂಪನಿಗಳಿದಾವ, ಆಲ್ರೆಡಿ ಈಗ ಕಂಪನಿಗಳಿದಾವಂತೆ. ಆ ಕಂಪನಿಗಳನ್ನ ಬರ್ಲಿಕ್ಕೆ ಬಿಟ್ಟವ್ರು ಯಾರು? ಇಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ರು? ಇವಾಗ ಅದೇನಂತಾರಲ್ಲ, ಗಡ್ಡಕ್ಕೆ ಬೆಂಕಿ ಎತ್ತಿದ ಮೇಲೆ ಬಾವಿ ತೋಡಕ್ಕಂತಂದು ಇಂಥದ್ರಲ್ಲಿ ಬಂದು ತಮ್ಮ ಹೇಳಿಕೆಗಳನ್ನು ಕೊಡೋದ್ರಲ್ಲಿ ಜನಪ್ರತಿನಿಧಿಗಳು ಇಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಜನಪ್ರತಿನಿಧಿಗಳು ಕೆಲಸ ಮಾಡ್ತಿದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ? ಜನರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ವಾ? ಅವರು ಇದಕ್ಕೆ ಕಾಳಜಿ ವಹಿಸಬೇಕಾಗಿತ್ತು. ಆದ್ರೆ ಅವರ ನಿರ್ಲಕ್ಷ್ಯವೇ ಇವತ್ತಿನ ನಮ್ಮ ಜನರ ಧೂಳು, ಕ್ಯಾನ್ಸರು, ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರಾಗೋದು, ಜನರಿಗೆ ದುಷ್ಪರಿಣಾಮಗಳು ಬೀರ್ಲಿಕ್ಕೆ ಜನಪ್ರತಿನಿಧಿಗಳೇ ಮೂಲ ಕಾರಣ ಆಗ್ತಾರೆ. ಇಲ್ಲಿ ಇವತ್ತಿನ ಧೂಳು ಧೂಳು ತುಂಬಿರ್ತಕ್ಕಂಥ ಕೊಪ್ಪಳಕ್ಕೆ ಮೂಲ ಕಾರಣ ಜನಪ್ರತಿನಿಧಿಗಳಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಈ ಕಾರ್ಖಾನೆಗಳಿದಾವಲ್ಲ, ಒಂದು ಕಾರ್ಖಾನೆಯನ್ನು ನಾವು ವಿರೋಧ ಮಾಡ್ತಾ ಇದೀವಿ. ಆ ವಿರೋಧ ಮಾಡುವುದ್ರ ಜೊತೆಗೆ ಉಳಿದಿರ್ತಕ್ಕಂಥ ಕಾರ್ಖಾನೆಗಳ ಅವುಗಳ ಸ್ಥಿತಿ ಏನಿದೆ, ಅವುಗಳ ಆರೋಗ್ಯದ ಸ್ಥಿತಿ ಹೇಗಿದೆ, ಪರಿಸರದ ಸ್ಥಿತಿ ಹೇಗಿದೆ, ಅವುಗಳನ್ನ ಪೂರ್ಣವಾಗಿ ಕಾಪಾಡಬೇಕು. ಅದ್ರ ಜೊತೆಯಲ್ಲಿ ಕೊಪ್ಪಳದಲ್ಲಿ ಈಗ ಆಲ್ರೆಡಿ ಸರ್ವೆ ಮಾಡ್ತಾ ಇದಾರಂತೆ ಕೊಪ್ಪಳ ಜಿಲ್ಲೆಯಲ್ಲಿ ಅಣು ವಿಸ್ತರಣಾ ಸ್ಥಾವರವನ್ನ ಅದನ್ನ ತ್ವರಿತಗತಿಯಲ್ಲಿ ಅದನ್ನ ಯಾವುದೇ ಕಾರಣಕ್ಕೂ ಅದು ಆಗದಂತೆ ತಡೆ ಹಿಡಿಬೇಕು ಇವತ್ತಿನ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಇದಕ್ಕೆ ನಮ್ಮ ವಿರೋಧವಿದೆ. ಅದೇನಾದ್ರೂ ಮುಂದಿನ ನಿರ್ಮಾಣದಲ್ಲಿ ಆದ್ರೆ ನಾವು ಮತ್ತೆ ಹೋರಾಟ ಮಾಡ್ತೀವಿ. ಹೋರಾಟದಲ್ಲಿ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಧೂಳಿಂದ ನಾವೆಲ್ಲರೂ ಮುಕ್ತ ಆಗಬೇಕು. ಇದರಿಂದ ನಮಗೆಲ್ಲ ಭಾಳ ಅಪಾಯಕರ ಆಗ್ಲಕೈತಿ, ಮಕ್ಕಳಿಗೆ, ದೊಡ್ಡವ್ರಿಗೆ, ಸಣ್ಣವ್ರಿಗೆ. ಈಗ ಸುತ್ತು ಹಳ್ಳಿ ಆಗಕತ್ತೈತಿ, ಈಗ ನಮ್ಮ ಮನೆ ಕಡೆನೇ ಬರಕತ್ತೈತಿ. ಅದ್ರ ಸಲುವಾಗಿ ಇದರಿಂದ ನಾವು ಮುಕ್ತರಾಗಬೇಕು. ಇದರಿಂದ ಎಲ್ಲ ರೀತಿಯಲ್ಲಿ ಹೋರಾಟ ನಾವು ಮಾಡ್ಬೇಕು. ಅದು ಫ್ಯಾಕ್ಟ್ರಿ ಇಲ್ಲಿ ಬಂದಿರೋದು ಹೋಗ್ಬೇಕದು ವಾಪಸ್ ಕೊಪ್ಪಳ ಬಿಟ್ಟು ಹೊರ್ಟೋಗ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.